ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Nethra Anand channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಅಲ್ಲ, ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ನನ್ನ ಹೊಸ ವರ್ಷದ ಫಸ್ಟ್ ವ್ಲಾಗ್ಗೆ ಸ್ವಾಗತ. ಏನು ಹೊಸ ವರ್ಷ ಇನ್ನೇನು ಸ್ವಲ್ಪ ಟೈಮಲ್ಲಿ ಎಂಡ್ ಆಗುತ್ತೆ, 1 ತಾರೀಕು. ಏನ್ ಈಗ ವಿಶ್ ಮಾಡ್ತಿದ್ದಾಳೆ ಇವಳು ಅಂತ ಅನ್ಕೊಳ್ತಿರ್ಬೋದು. ಸಾರಿ, ಕ್ಷಮೆ ಕೇಳ್ತಾ. ಅಂದ್ರೆ ನಾನ್ ಸಹ ಕೆಲ್ಸಕ್ಕೆ ಹೋಗ್ತೀನಿ ಅಲ್ಲ, ಸೊ ನನ್ಗೆ ಆ ಬಿಡುವಲ್ಲಿ ವಿಡಿಯೋಸ್ ಮಾಡ್ಲಿಕ್ಕೆ ಆಗಲ್ಲ. ಕೆಲಸ ಮುಗಿಸ್ಕೊಂಡು ಈಗಷ್ಟೇ ಬಂದು ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ತುಂಬಾ ಸಾರಿ. ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ ಜೀವನದಲ್ಲಿ ಸಂತೋಷ, ಆರೋಗ್ಯ, ಆರ್ಥಿಕ ಎಲ್ಲ ಕೊಟ್ಟು ನಿಮ್ಗೆ ನಿಮ್ದು ಏನೆಲ್ಲ ಆಸೆಗಳಿರುತ್ತೆ ಎಲ್ಲಾನು ದೇವ್ರು ನೆರವೇರಿಸ್ಲಿ ಅಂತ ಹೇಳ್ತಾ ನನ್ನ ಕಡೆಯಿಂದ ನಿಮ್ಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಆಯ್ತಾ? ನನ್ನ ಈ ಬ್ಲಾಗ್ ಮಾಡೋ ಇವತ್ತಿನ ಏನ್ ವಿಷಯ ಅಂತ ಅಂದ್ರೆ, ಆಕ್ಚುಲಿ ನಾನು ನಿಮ್ಗೆ ಲಾಸ್ಟ್ ಬ್ಲಾಗ್ ಅಲ್ಲಿ ಹೇಳಿದೆ ನನ್ನ ವ್ಲಾಗ್ ಅಲ್ಲಿ ಯಾವ ತರ ಎಲ್ಲ ವಿಡಿಯೋಸ್ ಬರ್ತದೆ ಅಂತ. ಹಾಗಾಗಿ ನಾನು ಈ ಮಂತ್ ಅಲ್ಲಿ ಒಂದು ಮತ್ತೆ ಅಂದ್ರೆ ಸೋಲೋ ಟ್ರಿಪ್ ಹೋಗ್ಬೇಕು, ಅಂದ್ರೆ ಟ್ರಾವೆಲ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೆ ಅಂತ ಹೇಳಿದೆ. ಸೊ ಎಸ್, ಹೋಗ್ತಾ ಇದ್ದೀನಿ. ಯಾವ ಪ್ಲೇಸ್ ಅಂತ ಅಂದ್ರೆ, ನನಗೆ ಸ್ವಲ್ಪ ಈ ದೇವರ ಭಕ್ತಿ ಅಂತ ಏನ್ ಹೇಳ್ತಾರೆ, ಸ್ವಲ್ಪ ನಂಗೆ ಸ್ವಲ್ಪ ಜಾಸ್ತಿ ಇಷ್ಟ ಟೆಂಪಲ್ಸ್ಗೆ ಹೋಗೋದೆಲ್ಲ. ಸೊ ಹಾಗಾಗಿ ನಾನು ಇದುವರೆಗೆ ಹೋಗ್ತಾ ಇರೋ ಟೆಂಪಲ್ ಅಂತಂದ್ರೆ ಮೈಸೂರು ಚಾಮುಂಡೇಶ್ವರಿ, ಆಯ್ತಾ? ಸೊ ಅಲ್ಲಿಂದ ನನ್ನ ಪ್ರಯಾಣನ ಶುರು ಮಾಡೋಣ ಅಂತ ಅನ್ಕೊಂಡು ನಾನೀಗ ಮಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಈಗ ನಾನು ಹೋಗ್ತಾ ಇದ್ದೇನೆ ಸರಿ, ಬಟ್ ನಿಮ್ಮಿಂದ ನನ್ಗೆ ಏನ್ ಸಹಾಯ ಅಂದ್ರೆ ಹೆಲ್ಪ್ ಆಗ್ಬೇಕು ಅಂತಂದ್ರೆ, ಯಾರಾದ್ರೂ ಮೈಸೂರಿನವ್ರು ಈ ವಿಡಿಯೋನ ನೋಡ್ತಾ ಇದ್ರೆ, ಇಲ್ಲ ಯಾರಾದ್ರೂ ಮೈಸೂರಿಗೆ ಕೆಲವು ಸ್ಥಳಗಳಿಗೆ ಏನಾದ್ರೂ ತುಂಬಾ ಸ್ಪೆಷಲ್ ಪ್ಲೇಸ್ಗೆಲ್ಲ ಹೋಗಿ ವಿಸಿಟ್ ಎಲ್ಲ ಮಾಡಿದ್ರೆ, ನಾನೀಗ ಹೋಗ್ತಾ ಇದ್ದೇನಲ್ಲ, ಸೊ ಹಾಗಾಗಿ ನಾನು ಯಾವೆಲ್ಲ ಪ್ಲೇಸ್ಗೆ ಹೋಗ್ಬೇಕು, ಏನು ಅಂದ್ರೆ ಅಲ್ಲಿ ಫುಡ್ ಇರ್ಬೋದು, ಏನೇ ಇರ್ಬೋದು, ಯಾವ ಪ್ಲೇಸಸ್ಗೆ ಹೋಗ್ಬೇಕು ಅಂತ ಅನ್ಕೊಳ್ತಾ, ನನ್ಗೆ ಗೊತ್ತಿಲ್ಲ ಯಾವ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ. ಯಾಕಂದ್ರೆ ಸೋಲೋ ಹೋಗ್ತಾ ಇದ್ದೀನಿ ಫಸ್ಟ್ ಟೈಮ್. ಎಷ್ಟು ಭಯ ಇದೆ ಅಷ್ಟೇ ಎಕ್ಸೈಟ್ಮೆಂಟ್ ಕೂಡ ಇದೆ. ಸೊ ನಿಮ್ಗೆ ಯಾವ್ದೆಲ್ಲ ಇಷ್ಟ ಇದೆ ಆ ಮೈಸೂರಲ್ಲಿ ಇರುವಂತ ಪ್ಲೇಸ್, ದಯವಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ಅಲ್ಲಿಗೆ ಹೋಗಿ ಅಂತ ದಯವಿಟ್ಟು ಬೇಗ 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 ಕಮೆಂಟ್ ಮಾಡಿ, ನಾನು ಹೋಗ್ಲಿಕ್ಕೆ ಟ್ರೈ ಮಾಡ್ತೇನೆ. ನಿಜ ಹೇಳ್ತಿದ್ದೇನೆ, ಒಬ್ಳೆ ಹೋಗ್ತಿದ್ದೇನೆ. ಸೊ ಹಾಗಾಗಿ ನನಗೆ ಒಂದು ಗೂಗಲ್ ಮ್ಯಾಪ್ ಇಲ್ಲ ಯಾರತ್ತಾದ್ರೂ ಕೇಳಿ ಹೋಗ್ಬೇಕು. ಆ ಬ್ಲಾಗ್ ಹೇಗೆ ಮಾಡ್ತೇನೆ ಏನು ಅಂತ ಗೊತ್ತಿಲ್ಲ, ಬಟ್ ತುಂಬಾ ಕ್ಯೂರಿಯಾಸಿಟಿ ಇದೆ ನನಗೆ. ನನ್ನ ಮೇಲೆ ಫಸ್ಟ್ ಟೈಮ್ ಎಲ್ಲ ಬಿಟ್ಟು ಒಬ್ಳೆ ಹೋಗ್ಬೇಕು ಅಂತ ಡಿಸೈಡ್ ಆಗಿರೋದು. ಅದಕ್ಕೆ ನಿಮ್ ಸಹಾಯನ ನಾನು ಕೇಳ್ತಾ ಇದ್ದೀನಿ. ಮತ್ತೊಮ್ಮೆ ಯಾವೆಲ್ಲ ಪ್ಲೇಸ್ ತುಂಬಾ ಚೆನ್ನಾಗಿದೆ ನೀವು ಹೋಗಿರುವಂತದ್ದು, ಸೊ ದಯವಿಟ್ಟು ಬೇಗ ಬೇಗ ಹೋಗಿ ಕಮೆಂಟ್ ಮಾಡಿ. ಮೈಸೂರು ಪ್ಯಾಲೇಸ್ ಒಂದು ಕಾಮನ್ ಆಗಿ ಹೇಳ್ಬೇಡಿ, because ಯಾಕಂದ್ರೆ ನಾನು I think ನಾನು 10th ಸ್ಕೂಲಲ್ಲಿ ಕಲಿತಾ ಇರಬೇಕಾದ್ರೆ ನಾನು ಮೈಸೂರಲ್ಲಿ ಒಂದು ಅರಮನೆಗೆ ಅಂತಾನೆ ಒಂದು ಟ್ರಿಪ್ ಮಾಡಿದ್ರು. ಸೊ ಹೋಗಿದ್ದೆ ನಾನು. ಸೊ ನಾರ್ಮಲ್ ಅಲ್ಲಿಗೆ ಹೋಗ್ತೇನೆ. ಅದು ಬಿಟ್ಟು ಬೇರೆ ಏನಾದರೂ ಪ್ಲೇಸ್ ಇದ್ರೆ, ಮೈಸೂರು ಚಾಮುಂಡಿ ಬೆಟ್ಟ ಇಸ್ ಅದು ನಾನು ಹೋಗ್ತಾ ಇರೋದೇ ಆ ಪ್ಲೇಸ್ಗೋಸ್ಕರ ಅಂತ. ಸೊ ಅದು ಬಿಟ್ಟು ಬೇರೆ ಏನಾದರೂ ಸ್ಪೆಷಲ್ ಇದ್ರೆ ಪ್ಲೀಸ್ ಬೇಗ ಹೋಗಿ ಹೇಳಿ. ಆಮೇಲೆ ಏನಾದರೂ ಫುಡ್ಗಳನ್ನ ಅಲ್ಲಿದ್ದು ಟ್ರೈ ಮಾಡ್ಬೇಕಂತಿದ್ರೆ ಅಲ್ಲಿದೆಲ್ಲ ಫುಡ್ನ ಕಮೆಂಟಲ್ಲಿ ಬೇಗ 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 ಡ್ರಾಪ್ ಮಾಡಿ. ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲೇ ನಿಮ್ಮ ಜೊತೆ ನಾನು ಸಿಗೋದು, ಆಯ್ತಾ? ಡೈರೆಕ್ಟ್ ಇನ್ನು ಮೈಸೂರಿಗೆ ಹೋಗೋ ವ್ಲಾಗಲ್ಲೇ ನಾನು ನಿಮಗೆ ಸಿಗೋದು. ಸೊ ಅದಕ್ಕಿಂತ ಮುಂಚೆ ಎಷ್ಟಾಗ್ತದೆ ಅಷ್ಟು ಪ್ಲೀಸ್ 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 ಹೇಳಿ ಅಂತ ಹೇಳ್ತಾ, ಎಸ್, thank you. ನಾನು ಕೆಲಸ ಮುಗಿಸಿ ಇಷ್ಟು ವಿಡಿಯೋ ಮಾಡ್ತಿದ್ದೀನಿ ನಿಮ್ಗೋಸ್ಕರ, ನನಗೋಸ್ಕರ, ಎಲ್ಲಕ್ಕೋಸ್ಕರ. ಸೊ ನಿಮ್ಮಿಂದ ನಾನೊಂದು ಹೆಲ್ಪ್ ಕೇಳ್ತಾ ಇದ್ದೇನೆ ಅಂದ್ರೆ ದಯವಿಟ್ಟು ಮಾಡಿ, ಆಯ್ತಾ? Thank you so much. ವಿಡಿಯೋನ ಇಲ್ಲಿವರೆಗೆ ನೋಡೋದಕ್ಕೆ thank you, love you all. ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಮೇಲೆ ನಾನು ಪೋಸ್ಟ್ ಮಾಡಿರೋ ಫಸ್ಟ್ ವಿಡಿಯೋನೇ ಮಿನಿಮಮ್ 200 ವ್ಯೂಸ್ ಹೋಗಿದೆ. ತುಂಬ ಖುಷಿ ಆಗ್ತದೆ ನನಗೆ. ಈವನ್ ಆ್ಯಡ್ ಸಮೇತ ಬಂದಿದೆ. ಆಮೇಲೆ 20 ಪ್ಲಸ್ 20 ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಗೊತ್ತಿಲ್ಲ, ತುಂಬ ಖುಷಿ ಆಗ್ತದೆ ನೀವು ತೋರಿಸ್ತಿರೋ ಫಸ್ಟ್ ವಿಡಿಯೋ ಒಂದು 9 10 ಕಮೆಂಟ್ಸ್ ಬಂದಿದೆ ನನಗೆ, ನಾವಿದ್ದೇವೆ ನಾವಿದ್ದೇವೆ ಅಂತ. ಏನೋ ಗೊತ್ತಿಲ್ಲ, ತುಂಬ ಖುಷಿ ಆಗ್ತಿದೆ. ತುಂಬ ಹಂಚ್ಕೋಬೇಕು ನಿಮ್ಮ ಹತ್ರ. ಮುಂದೆ ಬರುವ ಎಲ್ಲ ವಿಡಿಯೋಸಲ್ಲಿ ನಾನು ನಿಮ್ಮ ಹತ್ರ ಹೇಳ್ತೇನೆ. ಇದು ಇಷ್ಟೇ ಟೈಮ್, ಇದು ಸಾಕು. ಆಲ್ರೆಡಿ 4 ಮಿನಿಟ್ಸ್ ಆಗೋಯ್ತು video. Okay, thank you, bye.